Hi ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ಇದು ನ್ಯೂಸ್ ಅಪ್ಡೇಟ್ಸ್. ನಾನು ಶಿವು ರನರಾಪುರ. ಬೆಂಗಳೂರಿನ ವಿವಿಧ ಉದ್ಯಮಿಗಳಿಗೆ ಐಟಿ ಶಾಕ್ ನೀಡಿದೆ. ತೆರಿಗೆ ವಂಚನೆ ಆರೋಪದಲ್ಲಿ ದಾಳಿ ನಡೆಸಲಾಗಿದೆ. ವಿವಿಧೆಡೆ ಶೋಧ ಕೂಡ ನಡೆಸಲಾಗಿದೆ. ಇನ್ನು ಪಿಇಎಸ್ ಶಿಕ್ಷಣ ಸಂಸ್ಥೆಗಳ ಮೇಲೂ ಕೂಡ ದಾಳಿ ಆಗಿದೆ. ಬೆಂಗಳೂರು ಮಾತ್ರ ಅಲ್ಲದೆ ವಿವಿಧೆಡೆ ಏಕಕಾಲಕ್ಕೆ ರೇಡ್ ಮಾಡಲಾಗಿದೆ. ಚೆನ್ನೈ, ಆಂಧ್ರ ಪ್ರದೇಶದ ಕುಪ್ಪಂ, ಮಂಗಳೂರು ಸೇರಿ ವಿವಿಧೆಡೆಯಿಂದ ಬಂದಿದ್ದಂತಹ ಇನ್ನೂರಕ್ಕೂ ಹೆಚ್ಚು ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಎನ್ನಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ, ಹನುಮಂತನಗರ, ಹೊಸಕೆರೆಹಳ್ಳಿ ಬಳಿಯ ಶಿಕ್ಷಣ ಸಂಸ್ಥೆಗಳು, ಸಂಸ್ಥೆಯ ಮುಖ್ಯಸ್ಥ ಜವಾಹರ್ ದೊರೆಸ್ವಾಮಿಯವರ ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ಬಳಿಯ ನಿವಾಸ ಸೇರಿ ವಿವಿಧೆಡೆ ಶೋಧ ನಡೆಸಿದ್ದಾರೆ. ಜವಾಹರ್ ಅವರಿಂದ ಹಣಕಾಸು ವ್ಯವಹಾರದ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಲಾಗ್ತಾ ಇದೆ. ಇನ್ನು ಪಿಎಸ್ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾಗಿದ್ದಂತಹ ದೊರೆಸ್ವಾಮಿ ಅವರು ಕಳೆದ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೃತಪಟ್ಟಿದ್ರು. ಈಗ ಅವರ ಪುತ್ರ ಜವಾಹರ್ ದೊರೆಸ್ವಾಮಿ ಅವರು ಶಿಕ್ಷಣ ಸಂಸ್ಥೆಗಳನ್ನ ನೋಡ್ಕೊಳ್ತಾ ಇದ್ದಾರೆ. ಇದಲ್ಲದೆ ಶಿವಮೊಗ್ಗ, ಮಂಡ್ಯ, ಆಂಧ್ರದ ಕುಪ್ಪಂ ಸೇರಿ ವಿವಿಧೆಡೆ ಇವರು ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಆಡಳಿತ ಯಂತ್ರಕ್ಕೆ ಲಗಾಮು ಹಾಕಿದ್ದಾರೆ. ಪ್ರವಾಸಿ ಪ್ರಿಯ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಶಾಕ್ ಕೊಟ್ಟಿದ್ದಾರೆ. ಅಧಿಕಾರಿಗಳ ವಿದೇಶ ಯಾತ್ರೆಗೆ ಬ್ರೇಕ್ ಹಾಕಿದ್ದಾರೆ. ಅಂದ್ರೆ ಇದರರ್ಥ ಅವರು ಫಾರಿನ್ಗೆ ಹೋಗಲೇಬಾರದು ಅಂತ ಏನಲ್ಲ, ಈ ವರ್ಷಾಂತ್ಯದವರೆಗಷ್ಟೇ ಅಭಿವೃದ್ಧಿಗೆ ಒತ್ತನ್ನು ನೀಡುವಂಥ ದಿಸೆಯಲ್ಲಿ ಸಿಎಂ ಈ ನಿರ್ಧಾರವನ್ನ ಮಾಡಿದ್ದಾರೆ. ಯಾವುದೇ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೈದರ ಕೊನೆವರೆಗೆ ಯಾವುದೇ ದೇಶಕ್ಕೆ ಹೋಗಬಾರದು ಅಂತ ಸಿಎಂ ಆದೇಶವನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ನಿರ್ದೇಶನದಂತೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಈ ಆದೇಶವನ್ನು ಹೊರಡಿಸಿದೆ. ಇದು ತಕ್ಷಣದಿಂದಲೇ ಕೂಡ ಜಾರಿಯಲ್ಲಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಲ್ಲದೆ ಈಗಾಗಲೇ ಕೂಡ ವಿದೇಶ ಪ್ರವಾಸದಿಂದ ಹಿಂತಿರುಗುವವರು ಅಧ್ಯಯನ ವರದಿಯನ್ನ ನೀಡಿಲ್ಲ. ಈ ಕೂಡಲೇ ಅವರು ಅಧ್ಯಯನ ವರದಿಯನ್ನ ನೀಡಬೇಕು, ಇಲ್ಲದಿದ್ರೆ ಅಂಥವರ ವಿರುದ್ಧವೂ ಕೂಡ ಕ್ರಮ ಜರುಗಿಸಲಾಗುವುದು ಅಂತ ಸಿಎಂ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ವಿದೇಶಕ್ಕೆ ಹೋಗುವಂತ ಅಧಿಕಾರಿಗಳು ಹಿಂದಿನ ಅಧ್ಯಯನ ವರದಿಯನ್ನ ನೀಡದಿದ್ರೆ ಅಂಥವ್ರಿಗೆ ಅನುಮತಿಯನ್ನ ನೀಡಲಾಗಲ್ಲ ಅಂತ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ದರ್ಪ ಮೆರೆದಿದ್ದಾರೆ. ಯುರೋಪ್ ದೇಶಗಳು ತೈಲ ಖರೀದಿ ನಿಲ್ಲಿಸುವಂತೆ ಆದೇಶಿಸಿದ್ದಾರೆ. ಇದೇ ವೇಳೆ ಭಾರತಕ್ಕೆ ಫತ್ವಾ ಹೊರಡಿಸಿದ್ದಾರೆ. ಈ ಕೂಡಲೇ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸುವಂತೆ ಸೂಚಿಸಿದ್ದಾರೆ. ಇದಕ್ಕೆ ವಿಶ್ವಸಂಸ್ಥೆಯನ್ನೇ ವೇದಿಕೆಯಾಗಿಸಿಕೊಂಡಿದ್ದಾರೆ. ಭಾರತ ಹಾಗೂ ಚೀನಾ ದೇಶಗಳು ರಷ್ಯಾ ಉಕ್ರೇನ್ ಯುದ್ಧದ ನಿರ್ಮಾಪಕರು. ಈ ಯುದ್ಧಕ್ಕೆ ಎರಡು ದೇಶಗಳು ಪ್ರಾಥಮಿಕ ಹಣಕಾಸು ಒದಗಿಸ್ತಾ ಇದ್ದಾವೆ ಅಂತ ಆರೋಪಿಸಿದ್ದಾರೆ. ಭಾರತ ಚೀನಾ ರಷ್ಯಾಗೆ ಆರ್ಥಿಕ ನೆರವನ್ನು ನೀಡ್ತಾ ಇದೆ. ಆ ದೇಶದಿಂದ ತೈಲ ಖರೀದಿಸುವ ಮೂಲಕ ಪರೋಕ್ಷವಾಗಿ ಹಣಕಾಸು ಒದಗಿಸ್ತಾ ಇದೆ. ಇದು ಈ ಕೂಡಲೇ ನಿಲ್ಲಬೇಕು. ಇದಲ್ಲದೆ ಯುರೋಪಿಯನ್ ಒಕ್ಕೂಟ ದೇಶಗಳು ಇದನ್ನ ಖಂಡಿಸಬೇಕು. ಯಾವೊಂದು ದೇಶಗಳು ಕೂಡ ರಷ್ಯಾದಿಂದ ತೈಲ ಖರೀದಿಸಲೇಬಾರದು, ತಕ್ಷಣ ಸ್ಥಗಿತ ಮಾಡಿ, ಇಲ್ಲದಿದ್ದರೆ ನಾವು ಬಹಳಷ್ಟು ಸಮಯ ವ್ಯರ್ಥ ಮಾಡ್ತಾ ಇದ್ದೇವೆ ಅಂತ ಟ್ರಂಪ್ ಆದೇಶಿಸಿದ್ದಾರೆ. ಟರ್ಕಿ ಪ್ರಧಾನಿ ತೈಪ್ ಎರ್ಡೋಗನ್ ಭಾರತ ಪಾಕಿಸ್ತಾನಕ್ಕೆ ಸಂಧಾನ ಸೂತ್ರ ಹೊರಡಿಸಿದ್ದಾರೆ. ವಿಶ್ವಸಂಸ್ಥೆಯ ವೇದಿಕೆಯಲ್ಲೇ ಶಾಂತಿ ಮಂತ್ರವನ್ನ ಜಪಿಸಿದ್ದಾರೆ. ಉಭಯ ದೇಶಗಳು ಮಾತುಕತೆ ಮೂಲಕವೇ ಕಾಶ್ಮೀರ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬೇಕು ಎಂದಿದ್ದಾರೆ. ಎರಡೂ ದೇಶಗಳ ಸಂಘರ್ಷವು ಕದನ ವಿರಾಮದ ಮೂಲಕ ಪರಿಹಾರವಾಗಿದೆ. ಇದು ನನಗೆ ಖುಷಿ ತರಿಸಿದೆ. ಈಗ ಎರಡೂ ದೇಶಗಳು ಭಯೋತ್ಪಾದನೆ ಮಟ್ಟ ಹಾಕೋದು ಅತ್ಯಗತ್ಯ. ಈ ದಿಸೆಯಲ್ಲಿ ವಿಶ್ವಸಂಸ್ಥೆ ಕ್ರಮ ವಹಿಸಲಿ. ವಿಶ್ವಸಂಸ್ಥೆಯ ನಿರ್ಣಯದಂತೆ ಕಾಶ್ಮೀರ ವಿವಾದ ಪರಿಹರಿಸಿಕೊಳ್ಬೇಕು. ಹೀಗಾದಲ್ಲಿ ಅದು ಕಾಶ್ಮೀರದಲ್ಲಿರುವಂಥ ನನ್ನ ಸಹೋದರ ಸಹೋದರಿಯರಿಗೆ ನೆಮ್ಮದಿ ಸಿಗಲಿದೆ. ಅದು ನನಗೂ ಕೂಡ ಖುಷಿ ಎಂದಿದ್ದಾರೆ. ವಿಶ್ವಸಂಸ್ಥೆಯ ಎಂಬತ್ತನೇ ಸಾಮಾನ್ಯ ಸಭೆಯಲ್ಲಿ ಅವರು ಈ ಸಂಧಾನ ಸೂತ್ರವನ್ನು ನೀಡಿದ್ದಾರೆ. ಚಂಡಮಾರುತಕ್ಕೆ ತೈವಾನ್ ತತ್ತರಿಸಿ ಹೋಗಿದೆ. ಸರೋವರದ ತಡೆಗೋಡೆ ಒಡೆದು ಹದಿನಾಲ್ಕು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಹದಿನೆಂಟು ಜನ ಗಾಯಗೊಂಡಿದ್ದಾರೆ. ರಾಗಸ ರಗಳೆ ದಕ್ಷಿಣ ತೈವಾನ್ನ ವಿವಿಧೆಡೆ ಭಾರಿ ಮಳೆ ಆಗ್ತಾ ಇದೆ. ನೂರಾರು ಮರಗಳು ನೆಲಕ್ಕುರುಳಿದ್ದಾವೆ. ಹಲವು ಕಟ್ಟಡಗಳು ಹಾನಿಗೀಡಾಗಿದ್ದಾವೆ. ಹಾಂಗ್ಕಾಂಗ್ ಕರಾವಳಿಗೂ ಕೂಡ ಸಮುದ್ರದ ಅಲೆಗಳು ಅಪ್ಪಳಿಸುವಂತ ಭೀತಿ ಇದ್ದು ಜನ ಎಚ್ಚರಿಕೆಯಿಂದಿರೋದಕ್ಕೆ ಮುನ್ಸೂಚನೆ ನೀಡಲಾಗಿದೆ. ವಿವಿಧೆಡೆ ಪ್ರವಾಹ ಪರಿಸ್ಥಿತಿ ಎದುರಾಗಲಿದೆ, ಹಲವೆಡೆ ಭೂಕುಸಿತವಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇನ್ನೊಂದೆಡೆ ಚೀನಾಗೂ ಚಂಡಮಾರುತದಿಂದ ಮಳೆಯಾಗಲಿದೆ. ನೂರಾರು ಶಾಲಾ ಕಾಲೇಜುಗಳು ಹಾಗೆ ಸರ್ಕಾರಿ ಕಚೇರಿಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ ಅಂತ ಮೂಲಗಳಿಗೆ ತಿಳಿಸಿದ್ದಾವೆ. ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.